ಅಸ್ಸಲಾಮು ಅಲೈಕುಂ ವರಹಮತುಲ್ಲಾಹಿ ವಬರಕಾತು. ಏಪ್ರಿಲ್ ಹದಿನೆಂಟರಂದು ಅಡ್ಯಾರ್ ಕಣ್ಣೂರಿನ ಶಾ ಮೈದಾನದಲ್ಲಿ ನಡೆದಂತಹ ವಕ್ಫ್ ವಿರೋಧಿ ಪ್ರತಿಭಟನಾ ಸಮಾವೇಶದ ಹೆಸರಿನಲ್ಲಿ ಹೆದ್ದಾರಿ ತಡೆ ಮಾಡಿದ್ದಾರೆ ಮತ್ತು ಪೊಲೀಸರ ಕರ್ತವ್ಯಕ್ಕೆ ಅಡ್ಡಿಪಡಿಸಿದ್ದಾರೆ ಅನ್ನುವಂತಹ ವಿಚಾರದಲ್ಲಿ ಎಫ್ ಐ ಆರ್ ದಾಖಲಾಗಿರುವಂಥದ್ದು ಇದೀಗ ನಡೀತಿರ್ತಕ್ಕಂತಹ ಒಂದು ಚರ್ಚೆಯಾಗಿರ್ತದೆ. ಈ ಹೋರಾಟ ಅಂತ ಹೇಳುವಾಗ ಇಂತಹ ಎಫ್ ಐ ಆರ್ಗಳು, ಕೇಸು, ಬಂಧನ ಇವೆಲ್ಲ ಸಾಮಾನ್ಯವಾಗಿರುವಂಥದ್ದು. ಇದರ ಬಗ್ಗೆ ಸಮುದಾಯ ಅಥವಾ ಸಂಘಟಕರು ಅಥವಾ ಅಲ್ಲಿ ಸೇರ್ತಕ್ಕಂಥವರು ಅಥವಾ ಯಾವುದೇ ನಾಯಕರು ಇದರ ಬಗ್ಗೆ ಧೃತಿಗೆಡಬೇಕಾಗಿಲ್ಲ. ಈ ಬಂಧನ, ಜೈಲು, ಕೇಸು ಅನ್ನುವಂಥದ್ದು ಇದು ಸಾಮಾನ್ ಸಾಮಾನ್ಯ, ಅವೆಲ್ಲವೂ ನಾವು ಕಂಡಿರುವಂಥದ್ದು, ಎದುರಿಸಿರುವಂಥದ್ದು. ಆದರೆ ಇಲ್ಲಿ ವಿಚಾರ, ಈ ಚರ್ಚೆಗಳು ನಡೆಯುವಾಗ ಸುಹೇಲ್ ಕಂದಕರ್ ಅವರೊಂದು ಮಾತನ್ನ ಹೇಳಿದ್ರು. ಏನಂತ ಹೇಳಿದ್ರೆ, ನಾಳೆ ನನ್ನ ಹೆಸರನ್ನು ಕೂಡ ನಾನು ಸೇರಿಸ್ತೇನೆ ಅಂತ ಹೇಳಿ. ನಾನು ಹೇಳುವಂಥದ್ದು, ಸುಹೇಲ್ ಕಂದಕ್ರವರೇ, ನಿಮ್ಮ ಹೆಸರು ಅಥವಾ ಜಲೀಲ್ ಬಾಯಿ ಹೆಸರು, ಈ ಹೆಸರು ಇಲ್ಲಿ ಪ್ರಶ್ನೆ ಅಲ್ಲ. ಇಲ್ಲಿ ನಾವು ಪ್ರಶ್ನೆ ಮಾಡಬೇಕಾಗಿರುವಂಥದ್ದು, ಈಗ ಆ ಸುಹೇಲ್ ಕಂದಕ್ರವರ ಹೆಸರನ್ನ ಎಫ್ ಐ ಆರ್ಗೆ ಸೇರಿಸಿದ ಕೂಡಲೇ ಇದನ್ನ ಆ, ಸರಿಪಡಿಸ್ಲಿಕ್ಕೆ ಆಗುವುದಿಲ್ಲ. ಇಲ್ಲಿ ನಾವು ಎಲ್ಲರೂ ಒಗ್ಗಟ್ಟಾಗಿ ಪ್ರಶ್ನೆ ಮಾಡಬೇಕಾಗಿರುವಂಥದ್ದು, ಇಂತಹ ಹೆದ್ದಾರಿ ಬಂದ್ಗಳು ಮತ್ತು ಈ ರೀತಿಯ ಒಂದು ನೂಕುನುಗ್ಗಲುಗಳು ಇವೆಲ್ಲವೂ ಕೂಡ ಬಹಳಷ್ಟು ಕಾರ್ಯಕ್ರಮದಲ್ಲಿ ನಡೀತಾ ಇರ್ತದೆ. ಅದನ್ನು ನಾವು ಜಿಲ್ಲೆಯಲ್ಲಿ ನೋಡಿಕೊಂಡು ಬಂದಿದ್ದೇವೆ. ಇತ್ತೀಚೆಗೆ ಹಲವಾರು ಕಡೆ ಹೆದ್ದಾರಿಯಲ್ಲೇ ಬ್ರಹ್ಮಕಲಶೋತ್ಸವ ನಡೆದನ್ನ ನಾವು ಕಂಡಿದ್ದೇವೆ. ಆ ಸಂದರ್ಭದಲ್ಲಿ ಹೆದ್ದಾರಿಯನ್ನ ಬಂದ್ ಮಾಡಿ ಆ ರಸ್ತೆಯನ್ನ ಬದಲಿಸಿರುವಂತದ್ದನ್ನು ಕೂಡ ಬಂದ್ ಕಂಡಿದ್ದೇವೆ. ರಸ್ತೆ ಬ್ಲಾಕ್ ಆಗಿದೆ. ಆವಾಗ ಎಲ್ಲರೂ ಕೂಡ ಸಹನೆಯನ್ನ ತೋರಿದ್ದಾರೆ. ಕೆಲವು ಕಡೆ ಪೊಲೀಸರವರ ಕರ್ತವ್ಯಕ್ಕೂ ಕೂಡ ಅಡ್ಡಿಪಡಿಸಿದ್ದಾರೆ ಮತ್ತು ಮಾರ್ಗ ಮಧ್ಯೆಯೇ ಧಾರ್ಮಿಕ ಕಾರ್ಯಕ್ರಮದ ಟೆಂಟ್ ಹಾಕಿದಂತಹ ಘಟನೆಗಳು ಕೂಡ ಈ ಒಂದು ವಾರದ ಮಧ್ಯದಲ್ಲೇ ನಡೆದಿರುವಂತಹ ಎಷ್ಟೋ ಘಟನೆಗಳಾಗಿದೆ. ಆದರೆ ಇದು ಯಾವುದರ ಬಗ್ಗೆಯೂ ಕೂಡ ಎಫ್ ಐ ಆರ್ ದಾಖಲಿಸಿದಂತಹ ಪೊಲೀಸ್ ಇಲಾಖೆ ಕೇವಲ ಈ ಒಂದು ಪ್ರತಿಭಟನೆಯಲ್ಲಿ ಯಾಕೆ ಎಫ್ ಐ ಆರ್ ಅನ್ನ ದಾಖ ದಾಖಲಿಸಲಿಕ್ಕೆ ಉತ್ಸುಕತೆಯನ್ನು ತೋರಿಸಿತು ಅನ್ನುವಂಥದ್ದು ಒಂದು ದೊಡ್ಡ ಎಕ್ಸ್ ಎಕ್ಸ ಪ್ರಶ್ನೆಯಾಗಿದೆ. ಕೇವಲ ಮುಸಲ್ಮಾನರು ಸಂಘಟಿಸುವಂತಹ ಹೋರಾಟಗಳು ಅಥವಾ ಕಾರ್ಯಕ್ರಮಗಳಲ್ಲಿ ಮಾತ್ರ ಎಫ್ ಐ ಆರ್ ದಾಖಲಿಸಲಿಕ್ಕೆ ಇವರಿಗೆ ಪೆನ್ನಿರುವಂತದ್ದ? ಯಾಕಾಗಿ ಇಂತಹ ಒಂದು ದ್ವಿಮುಖ ಧೋರಣೆಗಳು? ನಾವಿಲ್ಲಿ ಪ್ರಶ್ನೆ ಮಾಡಬೇಕಾಗಿರುವಂತದ್ದು ಎಫ್ ಐ ಆರ್ ನ ಬಗ್ಗೆ ಅಥವಾ ಎಫ್ ಐ ಆರ್ ನಲ್ಲಿ ಆರೋಪಿತರಾದಂತಹ ಹೆಸರಿನ ಬಗ್ಗೆ ಅಲ್ಲ.
ಯಾಕೆ ಈ ದ್ವಿಮುಖ ಧೋರಣೆ? ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಹಿಂದೂಗಳಿಗೆ ಒಂದು ನ್ಯಾಯ, ಮುಸಲ್ಮಾನರಿಗೆ ಒಂದು ನ್ಯಾಯ ಅನ್ನುವಂತಹ ಒಂದು ಪರಿಕಲ್ಪನೆಯನ್ನ ಯಾಕೆ ಹುಟ್ಟು ಹಾಕ್ತಾ ಇದ್ದಾರೆ? ಇಂತಹ ಸಂದರ್ಭದಲ್ಲಿ, ಇಂತಹ ಅನ್ಯಾಯಗಳು, ಇಂತಹ ತಾರತಮ್ಯ ಧೋರಣೆಗಳು ನಡೆಯುವಂತಹ ಸಂದರ್ಭದಲ್ಲಿ ಜಿಲ್ಲೆಯನ್ನ ಹಲವಾರು ವಿಚಾರಗಳಿಗೆ ಅವರು ದತ್ತು ಪಡೆದುಕೊಂಡಂತ ಕೊಂಡ ರೀತಿಯಲ್ಲಿ ವರ್ತಿಸುವಂತಹ ದೊಡ್ಡ ದೊಡ್ಡ ರಾಜಕಾರಣಿಗಳು ಇಲ್ಲಿದ್ದಾರೆ. ಇಂತಹ ಎಫ್ I R ಆದಂತಹ ಸಂದರ್ಭದಲ್ಲಿ ಯಾಕೆ ಅವರು ಮಾತನಾಡುವುದಿಲ್ಲ? ಅವರು ಮಾತನಾಡಿ ಈಗ ಪೊಲೀಸ್ ಇಲಾಖೆಗೆ ಒತ್ತಡ ಹಾಕ್ಬೇಕು. ಯಾಕೆಂತ ಹೇಳಿದ್ರೆ ಕರ್ನಾಟಕದಲ್ಲಿ ಇರುವಂತದ್ದು ಕಾಂಗ್ರೆಸ್ ಸರ್ಕಾರ, ಒಂದು ಜಾತ್ಯತೀತ ನಿಲುವಿನ ಸರ್ಕಾರ. ಅವರು ಹೇಳ್ಬೇಕು ಏನಂತ ಹೇಳಿದ್ರೆ ಈ ಎಫ್ I R ಅನ್ನ ರದ್ದುಪಡಿಸಬೇಕು. ಅವರು ಈಗ ಹೇಳಿಕೆಯನ್ನ ನೀಡಬೇಕು. ಏನಂತ ಹೇಳಿದ್ರೆ ಈ ಎಫ್ I R ನಲ್ಲಿ ದಾಖಲಿಸಪಟ್ಟಂತಹ ಯಾರು ಕೂಡ ಬೇಲ್ ಪಡೆದುಕೊಳ್ಳಬೇಡಿ, ಇದಕ್ಕೆ ನಾವು ಬಿ ರಿಪೋರ್ಟ್ ಹಾಕಿಸ್ತೇವೆ, ಯಾರು ಇದು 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 ಮಾಡ್ಬೇಕಾದಂತಹ ಅವಶ್ಯಕತೆ ಇಲ್ಲ. ಅದಲ್ಲದಿದ್ರೆ ಇವರು ಕಾನೂನನ್ನ, ನ್ಯಾಯವನ್ನ ಸಮಾನವಾಗಿ ಪಾಲಿಸ್ತಾರೆ ಅಂತ ಹೇಳಿದ್ರೆ ಇತ್ತೀಚೆಗೆ ಎಷ್ಟು ಘಟನೆಗಳು ರೋಡ್ ಬ್ಲಾಕ್ ಮಾಡಿಕೊಂಡು ಎಷ್ಟು ಧಾರ್ಮಿಕ ಕಾರ್ಯಕ್ರಮಗಳು ಅಥವಾ ಇನ್ನಿತರ ಕಾರ್ಯಕ್ರಮಗಳು ನಡೆದಿದೆ, ಎಲ್ಲ ಸಂಘಟಕರ ವಿರುದ್ಧವೂ ಕೂಡ ಎಫ್ ಆರ್ ಅನ್ನ ದಾಖಲಿಸಿ ಅದನ್ನು ನಾವು ಸಮಾನತೆ ಅಂತ ಹೇಳಿ ಕರಿಬಹುದು, ಅಥವಾ ನ್ಯಾಯಯುತವಾಗಿ ಇಲ್ಲಿಯ ಪೊಲೀಸ್ ಇಲಾಖೆ ನಡೆದುಕೊಂಡಿದೆ ಅಂತ ಹೇಳಿ ಕರಿಬಹುದು. ಇಲ್ಲಿ ಆಗ್ಬೇಕಾಗಿರುವಂತದ್ದು ಇಷ್ಟೇ. ಇಲ್ಲಿಯ ಮುಂಚೂಣಿಯ ರಾಜಕೀಯದಲ್ಲಿ ಮುಂಚೂಣಿಯಲ್ಲಿರುವಂತಹ ರಾಜಕಾರಣಿಗಳು, ಇಲ್ಲಿ ದತ್ತು ಕಡ ಪಡೆದುಕೊಂಡಂತೆ ನಡೆದುಕೊಳ್ಳುವಂತಹ ರಾಜಕಾರಣಿಗಳಿದ್ದಾರೆ ಮತ್ತು ಅವರದೇ ಆದಂತಹ ಸರ್ಕಾರ ಇವತ್ತು ಆಳ್ವಿಕೆಯನ್ನ ನಡೆಸ್ತಾ ಇದೆ. ಅವರು ಈಗ ಒಂದು ನಿಲುವನ್ನ ತೆಗೆದುಕೊಳ್ಬೇಕು. ಒಂದ ಈ ಎಫ್ I R ಸಂಪೂರ್ಣವಾಗಿ ಎಫ್ I R ರದ್ದುಪಡಿಸಬೇಕು, ಅದಕ್ಕೆ ಬಿ ರಿಪೋರ್ಟ್ ಹಾಕಿಸ್ಬೇಕು. ಅದಿಲ್ಲ ಅಂತ ಹೇಳಿದ್ರೆ ಈ ಒಂದು ವಾರದಲ್ಲಿ ನಡೆದಂತಹ ಎಲ್ಲಾ ಕಾರ್ಯಕ್ರಮಗಳ ಸಂಘಟಕರ ವಿರುದ್ಧ ಇವರು ಎಫ್ I R ಅನ್ನ ದಾಖಲಿಸಲಿ. ಇದಾಗಿರ್ತದೆ ಸರಿಯಾದಂತಹ ನ್ಯಾಯ. ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಈ ರೀತಿಯ ನ್ಯಾಯಪಾಲನೆ ಆಗಿರ್ಬೇಕು, ನಡಿಬೇಕಾಗಿರುವಂತದ್ದು ಈ ವಿಚಾರವಾಗಿರ್ತದೆ. ನಾನು ತಮ್ಮೊಂದಿಗೆ ಹೇಳಲಿಕ್ಕೆ ಬಯಸ್ತಾ ಇರುವಂತದ್ದು. ನಾನು ಕ್ಷಮೆಯನ್ನ ಯಾಚಿಸ್ತೇನೆ, ಯಾಕೆಂತ ಹೇಳಿದ್ರೆ ನಿಮ್ಮ ಚರ್ಚೆಯ ಮಧ್ಯೆ ಬಂದು ನಾನೊಂದು ವಾಯ್ಸ್ ಹಾಕಿದ್ದಕ್ಕೆ ನಾನು ಕ್ಷಮೆಯನ್ನ ಯಾಚಿಸ್ತಾ, ಈ ರೀತಿಯ ನಿಲುವುಗಳು ನಮ್ಮ ಸಮಾಜದಲ್ಲಿ, ಸಂಘಟಕರಲ್ಲಿ, ರಾಜಕಾರಣಿಗಳಲ್ಲಿ, ಸಾಮಾಜಿಕ ಹೋರಾಟಗಾರರಲ್ಲಿ ಇರ್ಬೇಕು ಅಂತ ಹೇಳಿ ಕಳಕಳಿಯಿಂದ ಕೇಳಿಕೊಳ್ತಾ ಇದ್ದೇನೆ.